ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ನಿನ್ನೆ ಆಂಧ್ರ ಪ್ರದೇಶದ ಮೆಹಬೂಬ್ ನಗರ ಜಿಲ್ಲೆಯ ದೇವರಕದ್ರ ಸಮೀಪದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆದ ರಸ್ತೆ ಅಪಘಾತದಲ್ಲಿ ನಿಧನರಾದ ಲಿಂಗಸೂರು ತಾಲೂಕಿನ ಪ್ರಜಾವಾಣಿ ಪತ್ರಿಕೆಯ ಹಿರಿಯ ಪತ್ರಕರ್ತರಾದ ಶ್ರೀಯುತ ದಿವಂಗತ ಬಸವರಾಜ್ ನಂದಿಕೋಲ್ಮಠ್ ಅವರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಶ್ರದ್ಧಾಂಜಲಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಕಾನಿಪ ಧ್ವನಿ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ನಮ್ಮೂರ ಶಾಸಕರು ಪತ್ರಿಕೆಯ ಸಂಪಾದಕರಾದ ಶ್ರೀಯುತ ಜಲಾಲುದ್ದೀನ್ ಮಾತನಾಡುತ್ತಾ, ನಂದಿಕೋಲ್ಮಠ್ ಅವರ ಸಾಮಾಜಿಕ ಕಾಳಜಿ, ಕಿರಿಯ ಪತ್ರಕರ್ತರಿಗೆ ತೋರುವ ಮಾರ್ಗದರ್ಶನ ನೆನೆದು ಭಾವುಕರಾದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ರಾಂಪುರ್ ಅವರು ಮಾತನಾಡುತ್ತಾ, ಇಂದು ಪತ್ರಿಕಾ ರಂಗ ಬಡವಾಗಿದೆ, ಲಿಂಗಸೂರು ತಾಲೂಕಿಗೆ ಬರ ಸಿಡಿಲು ಬಡಿದಂತಾಗಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಕಾನಿಪ ಧ್ವನಿ ಸಂಘಟನೆಯ ಕಲ್ಯಾಣ ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷರಾದ ಸಾದಿಕ್ ಶಾಲಿ ಅವರು ಹಾಗೂ ಕಾನಿಪ ಧ್ವನಿ ತಾಲೂಕು ಕಾರ್ಯದರ್ಶಿಯಾದ ಶಶಿಕುಮಾರ್, ಹಾಗೆಯೇ ಖಜಾಂಚಿಯಾದ ಅಬ್ದುಲ್ ರಶೀದ್, ಲಿಂಗಸೂರು ತಾಲೂಕಿನ ಉಪಾಧ್ಯಕ್ಷ ಉಪಾಧ್ಯಕ್ಷರಾದ ರಮೇಶ್ ಭೋಸ್ಲೆ, ಹಾಗೆಯೇ ತಾಲೂಕು ಗೌರವಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಅಲುಬ್ನೂರ್ ಹಾಗೂ ಹಿರಿಯ ಪತ್ರಕರ್ತರಾದ ಉಮರ್ ಬಾಬಿ, ಹಾಗೆಯೇ ಯುವ ಪತ್ರಕರ್ತರಾದ ಅಹಮದ್ ಭಾಗವಹಿಸಿದ್ದರು. ವರದಿ ಸಾದಿಕ್ ಶಾಲಿ, BOSS Tv, ಲಿಂಗಸಗೂರ್.
ಸಿಡಿಲು ಬಡ್ದಂಗಾಗಿದೆ. ಕಾರಣ ಅವರು ಸ್ವರ್ಗಸ್ಥರಾಗಿ ಆ, ದೇವರು ಭಗವಂತ ಅವರಿಗೆ ಮುಕ್ತಿಯನ್ನ ಕೊಡಲಿ. ನಮ್ಮ ಇವತ್ತಿನ ದಿವಸ ಕಾನಿಪ ಧ್ವನಿ ವತಿಯಿಂದ ಅವರಿಗೆ ನಾವು ಶ್ರದ್ಧಾಂಜಲಿ ಅರ್ಪಿಸಿ, ನಾವು ಅವರಿಗೆ ಮುಗ ನಮ್ಮ ಅಂತಿಮ ನಮನಗಳನ್ನ ಸಲ್ಲ.
ನಾನು ಈ ಒಂದು ಕಲ್ಯಾಣ ಕರ್ನಾಟಕದ ಪ್ರಜಾವಾಣಿ ವರದಿಗಾರರಾಗಿರ್ತಕ್ಕಂಥ ನಂದಿಕೋಲ್ಮಠ ಅವರ ಈ ಒಂದು ಆ, ಪುಣ್ಯಸ್ಮರಣೆಯ ಇವತ್ತು ಆ, ಭ- ಭಾವಪೂರ್ವ ಶ್ರದ್ಧಾಂಜಲಿಯನ್ನು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ವತಿಯಿಂದ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಮತ್ತು ಇವತ್ತು ನಾವು.
ನಮಗೆ ಬಹಳ ದುಃಖ ಆಗ್ತಾ ಇದೆ. ಯಾಕಂತಂದ್ರೆ ಎಲ್ಲರ ಜೊತೆ ಭಾವೈಕ್ಯವಾಗಿ ತನ್ನನ್ನು ತಾನು ನಮ್ಮೊಂದಿಗೆ ಏನಪ್ಪ ಅಂತಂದ್ರೆ ಸರಳವಾದ ವ್ಯಕ್ತಿತ್ವವನ್ನು ಭಾವೈಕ್ಯದಿಂದ ತನ್ನದೇ ಆದ ಒಂದು ಛಾಪನ್ನು ಮುದ್ರಿಸಿರ್ತಕ್ಕಂಥ ಈ ನಾಡಿನ ಒಂದು ಪತ್ರಕರ್ತರನ್ನು ಕಳೆದುಕೊಂಡ ನಾವು ನಿಜವಾಗ್ಲೂ ಏನಪ್ಪ ಅಂದ್ರೆ ದುಃಖತಪ್ತರಾಗಿದ್ದೇವೆ. ಹಾಗಾಗಿ ಏನಪ್ಪ ಅಂತಂದ್ರೆ ಅಂತ ಒಂದು ಮಹಾನ್ ವ್ಯಕ್ತಿಯ ಆತ್ಮಕ್ಕೆ ಆ ಪರಮಾತ್ಮ, ಆ ಅಲ್ಲ ಮತ್ತು ಆ ಒಂದು ಆ ಆತ್ಮ ಆತ್ಮ ಚೈತನ್ಯ ಶಕ್ತಿ ಆತನಿಗೆ ಏನಪ್ಪ ಅಂತಂದ್ರೆ ಒಂದು ಮುಕ್ತಿಯನ್ನು ನೀಡಲಿ ಅಂತ ಹೇಳಿ ನಾವು ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಒಂದು ಅಧ್ಯಕ್ಷರು ಮತ್ತು ಇಲ್ಲಿ ಪದಾಧಿಕಾರಿಗಳು ಮತ್ತು ಈ ಸಂಘದ ಪರವಾಗಿ ನಾವೇನಪ್ಪ ಅಂದ್ರೆ ಅವರಲ್ಲಿ ಒಂದು ಇದು ಮೌನಾಚರಣೆಯನ್ನು ಹಮ್ಮಿಕೊಂಡು ಇವತ್ತು ಈ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಅವರ ಒಂದು ಆ, ತಾತನವರ ಮತ್ತು ಇನ್ನೊಬ್ಬರ ನಮ್ಮ ಆ,
ವೇದಮೂರ್ತಿ
ಹಿರಿಯರಾಗಿರ್ತಕ್ಕಂತಹ ವೇದಮೂರ್ತಿ ಅವರಿಗೂ ಏನಪ್ಪ ಅಂತಂದ್ರೆ.
ವೇದಮೂರ್ತಿ.